ಬೆಂಗಳೂರಿನಲ್ಲಿ ಮಾಂಸ ಖರೀದಿಗೆ ಈಗಾಗಲೇ ಜನರು ಮುಗಿಬಿದ್ದಿದ್ದಾರೆ. ಹೊಸ ತೊಡಕಿಗಾಗಿ ಕ್ಯೂನಲ್ಲಿ ನಿಂತು ಮಾಂಸವನ್ನ ಖರೀದಿ ಮಾಡ್ತಾ ಇದ್ದಾರೆ ಜನ. ಮಾಂಸದ ಅಂಗಡಿಗಳ ಮುಂದೆ ಸಾಲು ಸಾಲು ಜನ ನಿಂತಿದ್ದಾರೆ. ಗಾದಿ ಮಾರನೇ ದಿನ ಹೊಸ ತೊಡಕು ಆಗಿರೋದ್ರಿಂದ ಈಗಾಗಲೇ ಜನರು ಮಾಂಸವನ್ನ ಖರೀದಿ ಮಾಡ್ತಾ ಇದ್ದಾರೆ. ಬೆಳಗಿನ ಜಾವದಿಂದಲೂ ಸರತಿ ಸಾಲಿನಲ್ಲಿ ನಿಂತು ಜನ ಖರೀದಿ ಮಾಡ್ತಾ ಇದ್ದಾರೆ. ಮೈಸೂರು ರಸ್ತೆಯ ಪಾಪಣ್ಣ ಮಾಂಸದ ಅಂಗಡಿ ಸೇರಿ ವಿವಿಧೆಡೆ ಕ್ಯೂನಲ್ಲಿ ನಿಂತು ಜನ ಮಾಂಸ ಖರೀದಿ ಮಾಡಲು ಮುಂದಾಗಿದ್ದಾರೆ. ಇದು ಒಂದೇ ದಿನ ಐದ್ನೂರರಿಂದ ಆರ್ನೂರು ಕುರಿಗಳನ್ನ ಮಾಂಸಕ್ಕಾಗಿ ಬಳಕೆ ಮಾಡಿರುವಂತದ್ದು. ಐದು ಸಾವಿರ ಕೆಜಿಗಿಂತ ಹೆಚ್ಚು ಮಾಂಸ ಇವತ್ತು ಒಂದೇ ದಿನ ಮಾರಾಟವಾಗುವಂತಹ ಸಾಧ್ಯತೆ ಕೂಡ ಇದೆ. ಹೊಸ ತೊಡಕಿನ ಎಫೆಕ್ಟ್ ನಿಂತ ಮಾಂಸದ ದರದಲ್ಲೂ ಏರಿಕೆಯಾಗಿದೆ. ಒಂದು ಕೆಜಿ ಕುರಿ ನೋಡೋದಾದ್ರೆ ಮಾಂಸ ಎಂಟುನೂರ ಐವತ್ತರಿಂದ ಒಂಬೈನೂರು ರೂಪಾಯಿ. ಚಿಕನ್, ಮಟನ್, ಮೀನು ಖರೀದಿ ಮಾಡ್ತಾ ಇದ್ದಾರೆ ಜನರು. ಮೀನು ಮತ್ತು ಕೋಳಿ ಅಂಗಡಿಗಳ ಮುಂದೆ ಇವತ್ತು ಫುಲ್ ರಶ್ ಇದೆ. ಬೆಳಗ್ಗೆ ಮೂರು ಗಂಟೆಯಿಂದ ಜನರು ಸರದಿ ಸಾಲಿನಲ್ಲಿ ನಿಂತು ಮಾಂಸವನ್ನ ಖರೀದಿ ಮಾಡ್ತಾ ಇದ್ದಾರೆ. ಇವತ್ತು ಮಾಂಸ ಭರ್ಜರಿ ಸೇಲ್ ಆಗಿದೆ. ಕುರಿ, ಮೇಕೆ, ಕೋಳಿಗೆ ಇವತ್ತು ಭಾರಿ ಬೇಡಿಕೆ ಇದೆ. ಇಪ್ಪತ್ತು ಕೆಜಿಯ ಒಂದು ಕುರಿ ಬೆಲೆ ಹದಿಮೂರರಿಂದ ಹದಿನೈದು ಸಾವಿರಕ್ಕೆ ಏರಿಕೆಯಾಗಿದೆ. ಒಂದು ಮೇಕೆ ಬೆಲೆ ನೋಡೋದಾದ್ರೆ ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು, ಇವತ್ತು ಪಾಪಣ್ಣ ಅಂಗಡಿ ಅಂದ್ರೆ ತುಂಬಾ ಫೇಮಸ್ ಅದು. ಯಾವ ರೀತಿ ಜನ ಮಾಂಸವನ್ನ ಖರೀದಿ ಮಾಡಲು ಮುಂದಾಗಿದ್ದಾರೆ ನೋಡ್ಬೋದು. ಇದು ಒಂದೇ ದಿನ ಐದ್ನೂರರಿಂದ ಆರ್ನೂರು ಕುರಿ ಮಾಂಸ ಮಾಡಿರುವಂತದ್ದು. ಐದ್ನೂ ಐದು ಸಾವಿರ ಕೆಜಿಗಿಂತ ಹೆಚ್ಚು ಮಾಂಸ ಇವತ್ತು ಒಂದೇ ದಿನ ಮಾರಾಟ ಆಗುವಂತಹ ಸಾಧ್ಯತೆ ಕೂಡ ಇದೆ. ಇವತ್ತು ಇಪ್ಪತ್ತು ಕೆಜಿಯ ಒಂದು ಕುರಿ ಬೆಲೆ ನೋಡೋದಾದ್ರೆ ಹದಿಮೂರರಿಂದ ಹದಿನೈದು ಸಾವಿರಕ್ಕೆ ಏರಿಕೆ ಆಗಿದೆ.